ನಮಸ್ಕಾರ. ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಸೋಮೇಶ್ವರ ಶ್ರೀ ಸೋಮನಾಥನ ಆಶೀರ್ವಾದಗಳನ್ನು ಬೇಡ್ತಾ, ಯೋಗ WITH ಯೋಧ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಉದ್ದೇಶ ಇದ್ದಿದ್ದು ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರಾಜ್ಯದ ಅಥವಾ ದೇಶದ ಎಲ್ಲ ಆಯಾಮಗಳಲ್ಲೂ ನಂಬರ್ ಒನ್ ಆಗುವಂಥ ಯೋಗ್ಯತೆ ಇದೆ. ಆ ಯೋಗ್ಯತೆಗೆ ಯೋಗ ಕೂಡಿ ಬರಬೇಕಾದ್ರೆ ನಮ್ಮ ಜನರು ಮನಸ್ಸು ಮಾಡಬೇಕು. ನಮ್ಮೆಲ್ಲರ ಒಂದು ಸಂಕಲ್ಪ ಶಕ್ತಿ ಸರ್ಕಾರಕ್ಕೆ, ಸರ್ಕಾರೇತರ ಸಂಸ್ಥೆಗಳಿಗೆ ಒತ್ತಡದ ಮುಖಾಂತರ ಹೋಗಬೇಕು. ಆಗ ಮಾತ್ರ ಈ ಕರಾವಳಿ ಕರ್ನಾಟಕ ಅಥವಾ ನಾವು ತುಳುನಾಡು ಅಂತ ಏನು ಪ್ರೀತಿಯಿಂದ ಕರಿತೇವೆ, ದಕ್ಷಿಣ ಕನ್ನಡ ಅಂತ ಏನು ಕರಿತೇವೆ, ಮಂಗಳೂರು ಅಂತ ಏನು ಕರಿತೇವೆ, ಇದನ್ನ ಒಂದು ಸಾಧ್ಯತೆಗಳ ಸಾಗರ ಅಂತ ನಾನು ನಂಬಿದ್ದೇನೆ. It's an ocean of possibilities. ಆ ಸಾಧ್ಯತೆಗಳನ್ನು ಸಾಕಾರಗೊಳಿಸಲಿಕ್ಕೆ ಎಲ್ಲರ ಸಂಕಲ್ಪ ಶಕ್ತಿಯ ಅಗತ್ಯ ಇದೆ, ಭಗವಂತನ ಆಶೀರ್ವಾದದ ಅಗತ್ಯ ಇದೆ. ಆ ಕಾರಣಕ್ಕೆ ಈ ಯೋಗ ಮತ್ತು WITH ಯೋಧ ಅನ್ನುವಂಥ ಒಂದು ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಇದು ಕರಾವಳಿ ಕರ್ನಾಟಕದ ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಇಟ್ಟು ಕಳೆದ ಬಾರಿ ನಾವು ಸಸಿ ಹಿತ್ಲುನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಸಸಿ ಹಿತ್ಲು ಪ್ರಾಯಶಃ ಕೇವಲ ಭಾರತದ್ದಲ್ಲ, ಏಷ್ಯಾ ಖಂಡದಲ್ಲಿ ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸ್ಗೆ ಅತ್ಯಂತ ಬೆಸ್ಟ್ ಲೊಕೇಶನ್ ಯಾವುದಾದ್ರೂ ಇದ್ರೆ ಅದು ಸಸಿಹಿತ್ಲು ಬೀಚ್. ಹಾಗಾಗಿ ಸಸಿಹಿತ್ಲು ಬೀಚನ್ನು ಆಯ್ಕೆ ಮಾಡಿದ್ವಿ. ಈ ಬಾರಿ ಸೋಮನಾಥ ಕ್ಷೇತ್ರ, ಒಂದು ಬಾರಿ ನೀವು ಗುಜರಾತಿನ ಸೋಮನಾಥಕ್ಕೆ ಹೋಗಬೇಕು. ಈ ಭಾರತದ ಪುನರುತ್ಥಾನ ಆಗಿರುವಂಥದ್ದು ಆ ಸೋಮನಾಥದ ಕ್ಷೇತ್ರದಿಂದ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಸ್ವಾತಂತ್ರ್ಯ ಆದಂಥ ಸಂದರ್ಭದಲ್ಲಿ ಆ ಸೋಮನಾಥ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿ ಆ ಸೋಮನಾಥನ ಆಶೀರ್ವಾದದಿಂದ ಈ ದೇಶ ಅಖಂಡವಾಗಿ ಮತ್ತು ಈ ದೇಶ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಒಂದು ಪುನರುತ್ಥಾನದ ಪ್ರಕ್ರಿಯೆ ಸೋಮನಾಥದ ಕ್ಷೇತ್ರದಿಂದ ಪ್ರಾರಂಭ ಆಗಿದೆ. ಅದೇ ರೀತಿಯ ಒಂದು ಕ್ಷೇತ್ರ ಈ ಸೋಮನ ಸೋಮೇಶ್ವರ ಸೋಮನಾಥ ಕ್ಷೇತ್ರ. ಗುಜರಾತ್ನ ಸೋಮನಾಥದಿಂದ ನಮ್ಮ ಕರಾವಳಿಯ ಸೋಮೇಶ್ವರದವರೆಗೆ ಆ ಸೋಮನಾಥ ಹೇಗೆ ಗುಜರಾತ್ಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಹೇಗೆ ಆಶೀರ್ವಾದವನ್ನು ಮಾಡಿದಾರ, ಅದೇ ರೀತಿ ಈ ಸೋಮೇಶ್ವರದ ಸೋಮನಾಥ ಈ ಕರಾವಳಿ ಕರ್ನಾಟಕದ ತುಳುನಾಡಿನ ಮಂಗಳೂರಿನ ಸಾಧ್ಯತೆಗಳನ್ನು ಅನಾವರಣಗೊಳಿಸಲಿಕ್ಕೆ ನಮಗೆಲ್ಲರಿಗೂ ಶಕ್ತಿಯನ್ನು ನೀಡಲಿ, ಪ್ರೇರಣೆಯನ್ನು ನೀಡಲಿ, ಮನಸ್ಸಿಗೆ ಒಂದು ಸಂಕಲ್ಪವನ್ನು ಮಾಡುವ ಪ್ರೇರಣೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಯಾಕೆಂದ್ರೆ ನನಗೆ ವಿಶ್ವಾಸ ಇದೆ, ಈ ಕರಾವಳಿ ಕರ್ನಾಟಕ ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನ ಆಗುವಂತ ಎಲ್ಲ ಯೋಗ್ಯತೆಗಳು ನಮಗಿದೆ.
ಸಿಂಧೂರ ಪ್ರತೀಕ ಆರೂಢಳಾಗಿರುವ ಜಗದ್ವಂದಿಗೆ ವಂದನೆ. ದಂಷ್ಟ್ರಾಂ ಕರಾಲವದನ ಮಣಿಕುಂಡಲಾಢ್ಯ ಬಂದೂಕ ಪುಷ್ಪಂ ಸದೃಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅಯೋಧ್ಯಾಪತಿಯಾಗಿರುವ ಶ್ರೀರಾಮಚಂದ್ರನಿಗೆ ವಂದನೆ. ರಾಮಾಯ ರಾಮಭದ್ರಾ.
Two, three, four, five, anti-clockwise, five, four, three, two, and one. And then fold both the legs. Baddha Konasana, legs together. Seven, eight, nine, and ten. Spread out your legs. Relax. Vakrasana. Right hand to your, next to your buttock. Hold your right leg. Raise your left hand up. Catch your right ankle and turn to your right side. Expand your chest.